ಇವತ್ತು ನಾನು ನಿಮಗೆ ಒಳ್ಳೆ ಹೃದಯ ಇರೋ ಕಲಾವಿದ್ರನ್ನ ತೋರಿಸ್ತೀನಿ ಬನ್ನಿ.
ಅಂದ್ರೆ ನಮಸ್ಕಾರ ನನ್ಗೆ ಯಾರೋ ಹೇಳಿದ್ರು ಇಲ್ಲಿ ಶಿವನ್ ಲಿಂಗ ಸಿಗುತ್ತೆ.
ಸ್ವಾಮಿ. ನಮಸ್ಕಾರ ಸ್ವಾಮಿ. ಹೌದು ಸ್ವಾಮಿ,
ಸೊ ನನ್ಗೆ ಒಂದು ಫ್ರೀಯಾಗಿ ಲಿಂಗ ಬೇಕಿತ್ತು, ನೀವೇನಾನ ಕೊಡ್ಬೋದಾ ನನ್ಗೆ?
ಬನ್ನಿ ಕೊಡೋಣ. ಆಶ್ರಮಕ್ಕೆ ಅಂದ್ರೆ ಯಾರು ಕೊಡಲ್ಲ ಸ್ವಾಮಿ. ಆ ತಂದೆ ಆಸ್ತಿ ಅಲ್ವಾ, ಕೊಡ್ತೀನಿ ಬನ್ನಿ
ಹ್ಮ್ ಇದೆ ಇದೆಲ್ಲ ಇದೆಲ್ಲ ಏನ್ ಯಜಮಾನ್ರೆ ಇವೆಲ್ಲಾನು ತಂಬೂರಿನ ಇವೆಲ್ಲ?
ಸ್ವಾಮಿ. ಏಕತಾರಿ ಹಳೆ ಕಾಲದವರೆಲ್ಲ ತುಂಬಾ ಈ ನಾದಕ್ಕೆ ಆ ಸುಖ ಶಾಂತಿ ನೆಮ್ಮದಿ ಕೊಡ್ತಕ್ಕಂಥ ಓಂಕಾರದಿನಿ ಸ್ವಾಮಿ ಇದು.
ಹಾ, ಇದೆಲ್ಲ ನೀವೇ ರೆಡಿ ಮಾಡ್ತೀರಾ?
ನಾವೇ ರೆಡಿ ಮಾಡ್ತೀನಿ ಕಡ್ರಿ ಇದೆಲ್ಲ. ಈ
ಇದೇನು ಇದೇನ್ ಮಾರ್ತೀರಾ ಹೆಂಗೆ ಯಜಮಾನ್ರೆ?
ಸ್ವಾಮಿ ನಾನು ಮಾರಕ್ಕೆ ಅಲ್ಲ ಇದು, ಏನ ಅವ್ರು ಕೊಟ್ಟಷ್ಟು ಕೊಡ್ಲಿ ಅಂತ ನನ್ನ ಉದರ ಪೋಷಣೆಗೆ ಹೊಟ್ಟೆಗೆ ಬೇಕಲ್ವಾ.
ಹಾ
ಇಪ್ಪತ್ತಕ್ಕೂ ಹೆಚ್ಚು ವಾದ್ಯಗಳನ್ನ ತಯಾರು ಮಾಡಿ ಈ ನಾಡಕ್ಕೆ ಪರಿಚಯ ಕೊಟ್ಟಿದ್ದೀನಿ, ಮೂಲ ವಾದ್ಯಗಳನ್ನ ನಾನ್ ತಯಾರು ಮಾಡಿ
ಹ್ಮ್, ನೀವು ತಯಾರು ಮಾಡಿ ಕೊಟ್ಟಿದ್ದೀರಾ? ಹಾ, ನಿಮ್ ಜೀವನಕ್ಕೆಲ್ಲ ಇದೇನಾ?
ಸ್ವಾಮಿ. ನಮ್ಮ ಜೀವನಕ್ಕೆ ಇದೆ, ಇದ್ರ ಬೆಳೆದಿ ಬೆಳಿಲ್ಲ ಅಂದ್ರೆ ನನಗೆ ವಿಧಿ ಇಲ್ಲ,
ಹಾ, ಎಲ್ಲ ನೀವು ಈ ಕಲೆನೆಲ್ಲ ಮಾಡೋದ್ರಿಂದ ನಿಮ್ ಜೀವನದಲ್ಲಿ ಇದರಿಂದ ನಿಮ್ಗೆ ಏನ್ ಸಿಕ್ಕಿದೆ?
ನನಗೇನು ಸಿಕ್ಕಿಲ್ಲ. ಇದೊಂದು ತಂಬೂರಿ ಸ್ವಾರ ಬುರುಡೆ ಸಿಗ್ತದೆ ಸ್ವಾಮಿ. ಇದೇ ನನ್ನ ಆಸ್ತಿ, ಇದೇ ನನ್ನ ಆಸ್ತಿ.
ಗೌರ್ಮೆಂಟ್ ಇಂದ ನಿಮ್ಗೇನು ಪ್ರಶಸ್ತಿ ಗಿಶಸ್ತಿ ಏನು ಬಂದಿಲ್ವಾ ಯಜಮಾನ್ರೆ?
ನಾನು ಕೇಳಿದ ಮಾತಿಗೆ ಅವ್ರು ಕೊಟ್ಟ ಉತ್ತರ ನನ್ನ ಕಣ್ಣಂಚಲ್ಲಿ ನೀರ್ ತರಿಸ್ತು.
ಯಾತಕ್ಕೆ ನಗೆ ಜನ್ಮ ಪದವಿಯೋ ಶಿವ ಶಂಭಲಿಂಗ ಸಾಕು ಮಾಡೋ ಮೀಸಲಾರೆನು.